ಇವರು ಅಮರ್ ನಾಗೇಶ್ ರಾವ್ ಅವರ ಧರ್ಮಪತ್ನಿ ರಮ್ಯಾಜಿ. ಈ ರಮ್ಯಾ ಅವರು ಇಂದ ನಮ್ಮ ಸಂಸಾರ, ನಮ್ಮ ಕುಟುಂಬ, ನಮ್ಮ ಮಾನ ಮರ್ಯಾದೆ ಎಲ್ಲ ಈಕೆಯಿಂದ ಬೀದಿ ಪಾಲು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸ್ವಂತ ಒಡವೆ ಕೇಳಲು ಹೋದ ಗೃಹಿಣಿ ಮೇಲೆ ಹಲ್ಲೆಗೆ ಯತ್ನ, ದೂರು ದಾಖಲು. ತಿಂಗಳ ಬಳಿಕ ಎಫ್ಐಆರ್, ರಕ್ಷಣೆಗೆ ಮಹಿಳಾ ಆಯೋಗದ ಮೊರೆ ಹೋಗಲಾಗುವುದು. ನಳಿನಿ ತನ್ನ ಸ್ವಂತ ಒಡವೆಗಳನ್ನ ಹಿಂತಿರುಗಿಸಿ ಎಂದು ಕೇಳಲು ಸಂಬಂಧಿಕರ ಮನೆಯ ಬಳಿ ಹೋದ ವೇಳೆ ಗೃಹಿಣಿಯನ್ನ ಕೆಳಗೆ ತಳ್ಳಿ ಹಲ್ಲೆ ಮಾಡಲು ಯತ್ನಿಸಿರುವ ಘಟನೆ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿ ನಡೆದಿದ್ದು, ನಗರ ಠಾಣೆಯಲ್ಲಿ ದೂರು ದಾಖಲು. ನಗರದ ವಿನೋಬ ಕಾಲೋನಿ ನಿವಾಸಿ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ತನ್ನ ಸಹೋದರ ಮಾವನ ಮಗನಾದ ಟ್ಯಾಂಕ್ ಬಂಡ್ ರಸ್ತೆಯ ನಿವಾಸಿ ಅಮರ್ ನಾಗೇಶ್ ರಾವ್ ಮತ್ತು ಅವರ ಪತ್ನಿ ರಮ್ಯಾ ರಾಕೇಶ್ ನಿರ್ಮಲಾ ಅವರ ಮೇಲೆ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ತನ್ನ ಸಂಬಂಧಿ ಅಮರ್ ಅವರ ಪತ್ನಿ ರಮ್ಯಾ ಅವರು ಹಣ ಅವಶ್ಯಕತೆ ಇದ್ದುದರಿಂದ ತನ್ನ ಗಂಡನಿಗೆ ತಿಳಿಯದಂತೆ ಅವರ ಒಡವೆಗಳನ್ನ ತಂದು ತನ್ನ ಖಾತೆಯಲ್ಲಿ ಖಾಸಗಿ ಫೈನಾನ್ಸ್ ಸಂಸ್ಥೆಯಲ್ಲಿ ಅಡ ಇಡುವಂತೆ ಕೋರಿದ್ದರು. ಈ ವೇಳೆ ನನಗೂ ಹಣ ಅವಶ್ಯಕತೆ ಇದ್ದುದರಿಂದ ರಮ್ಯಾ ಮತ್ತು ತನ್ನ ಒಡವೆ ಸೇರಿಸಿ 115 ಗ್ರಾಂ ಚಿನ್ನದ ಒಡವೆಗಳನ್ನ ಇಟ್ಟು ಹಣ ಪಡೆದಿದ್ದೆವು. ನಂತರ ದಿನಗಳಲ್ಲಿ ರಮ್ಯಾ ಅವರ ಪತಿ ಅಮರ್ ಅವರಿಗೆ ವಿಷಯ ತಿಳಿದು ಅಮರ್ ತನ್ನ ಬಳಿ ಬಂದು ಒಡವೆ ಬಿಡಿಸಿಕೊಡುವಂತೆ ಕೇಳಿ ತನ್ನ ಹಾಗೂ ಅವರ ಪತ್ನಿ ರಮ್ಯಾ ಅವರ ಒಡವೆಗಳನ್ನ ಎಲ್ಲ ಬಿಡಿಸಿಕೊಂಡು ಹೋದರು. ಆದ್ದರಿಂದ ಕಳೆದ ನವೆಂಬರ್ 11ರಂದು ತನ್ನ ಒಡವೆಗಳನ್ನ ತನಗೆ ನೀಡುವಂತೆ ಅಮರ್ ಅವರ ಮನೆಗೆ ಹೋಗಿ ಕೇಳಿದಾಗ ಮನೆಯವರೆಲ್ಲ ಸೇರಿ ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದು ನಳಿನಿ ಅವರು ಠಾಣೆಗೆ ದೂರು ನೀಡಿದ್ದಾರೆ. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ನಳಿನಿ ಅವರು, ಅಮರ್ ಒಬ್ಬ ಭ್ರಷ್ಟನಾಗಿದ್ದು ಮೀಟರ್ ಬಡ್ಡಿ ದಂಧೆ ನಡೆಸಿಕೊಂಡು ಅಮಾಯಕ ಜನರ ಪ್ರಾಣ ಹಿಂಡುತ್ತಿದ್ದಾನೆ ಎಂದು ಆರೋಪಿಸಿದ ಅವರು, ನನ್ನ ಒಡವೆ ತೆಗೆದುಕೊಂಡು ಹೋಗಿ ನನ್ನ ಮೇಲೆಯೇ ಹಲ್ಲೆಗೆ ಮುಂದಾಗಿರುವ ಅಮರ್ ಮತ್ತು ಅವರ ಪತ್ನಿ ಹಾಗೂ ಅವರ ಸಹಚರರ ಮೇಲೆ ಕಾನೂನು ರೀತ್ಯ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇನ್ನು ಅಮರ್ ರಾಜಕೀಯವಾಗಿ ಗುರುತಿಸಿಕೊಂಡಿದ್ದರಿಂದ ಕಳೆದ ತಿಂಗಳ 11ರಂದು ನೀಡಿದ ದೂರನ್ನ ಕಳೆದ 2 ದಿನಗಳ ಹಿಂದೆ ಎಫ್ಐಆರ್ ಮಾಡಿದ್ದು, ನನಗೆ ನ್ಯಾಯ ದೊರೆಯದಿದ್ದರೆ ಮಹಿಳಾ ಆಯೋಗ ಹಾಗೂ ರಾಜ್ಯ ಮುಖ್ಯಮಂತ್ರಿ ಮತ್ತು ಕ್ಷೇತ್ರದ ಶಾಸಕರು ಸಚಿವರಾದ ಎಂಸಿ ಸುಧಾಕರ್ ಅವರ ಮೊರೆ ಹೋಗಲಾಗುವುದು ಎಂದರು.
ಹೈಯರ್ ಎಜುಕೇಶನ್ ಮಿನಿಸ್ಟರ್ ಸುಧಾಕರ್ ರೆಡ್ಡಿ ಅಣ್ಣ ಅವ್ರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ನನ್ನ ಹೋರಾಟ ದಯವಿಟ್ಟು ಇಲ್ಲಿವರೆಗೂ ನಿಲ್ಲೋದಿಲ್ಲ. ನಾನು ಎಲ್ಲಿವರೆಗೂ ಬೇಕಾದ್ರೂ ಹೋರಾಟ ಮಾಡೋದಕ್ಕೆ ನಾನು ರೆಡಿ ಆಗಿದ್ದೀನಿ. ನನ್ನ ಈ ಸಪೋರ್ಟಿವ್ ಆಗಿ ನನ್ನ ಸತ್ಯ ನಿಜ ಆಗೋದಕ್ಕೋಸ್ಕರ ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು ಸುಮಾರು ಜನ ನನ್ನ ನಿಂತಿದ್ದಾರೆ.